ನಮಸ್ತೆ. ಏನೆಂದು ನಾ ಹೇಳಲಿ ನನ್ನ ಜೀವನದ ಅನುಭವ, ಏನೆಂದು ನಾ ಹೇಳಲಿ ನನ್ನ ಜೀವನದ ಅನುಭವ. ದೇವರಂತ ತಂದೆ ತಾಯಿಯ ನಾ ಪಡೆದೆ, ದೇವರಂತ ತಂದೆ ತಾಯಿಯ ನಾನು ಪಡೆದೆ. ಅಕ್ಕರೆಯ ಅಣ್ಣರ ಬೆನ್ನ ಹಿಂದೆ ನಾ ಹುಟ್ಟಿ ಬಂದೆ, ಅಕ್ಕರೆಯ ಅಣ್ಣರ ಬೆನ್ನ ಹಿಂದೆ ನಾ ಹುಟ್ಟಿ ಬೆಳೆದೆ. ಅತ್ತಿಗೆರ ಪ್ರೀತಿಯಲ್ಲಿ ನಾನು ಬೆಳೆದೆ, ವೈನಿಯರ ಪ್ರೀತಿಯಲ್ಲಿ ನಾನು ಬೆಳೆದೆ. ತಂದೆ ತಾಯಿಯ ಸ್ವರೂಪ ಅತ್ತೆ ಮಾವರ ಕಂಡೆ ನಾನು, ತಂದೆ ತಾಯಿಯ ಸ್ವರೂಪ ಅತ್ತೆ ಮಾವರ ಕಂಡೆ ನಾನು. ನಾದನಿರ ಜೊತೆ ಜೀವನದ ಪಾಠದೊಂದಿಗೆ ಅಡಿಗೆ ಮಾಡಲು ಕಲಿತೆ, ನಾದನಿರ ಜೊತೆ ಜೀವನದ ಪಾಠದೊಂದಿಗೆ ಅಡಿಗೆ ಮಾಡಲು ಕಲಿತೆ. ಏನೆಂದು ನಾ ಹೇಳಲಿ ನನ್ನ ಜೀವನದ ಅನುಭವ, ಏನೆಂದು ನಾ ಹೇಳಲಿ ನನ್ನ ಜೀವನದ ಅನುಭವ. ನೆಗೆಣ್ಣರ ಸರಸಾಮದಿ ಪ್ರೀತಿ ಕೂಡಿ ಬೆರೆತೆ, ನೆಗೆಣ್ಣರ ಸರಸಾಮದಿ ಹೊಂದಾಣಿಕೆಯ ಪ್ರೀತಿ ಕೂಡಿ ಬೆರೆತೆ. ಗಂಡನಿಗೆ ಬಾಳ ಸಂಗಾತಿಯಾದೆ, ಗಂಡನಿಗೆ ಬಾಳ ಸಂಗಾತಿಯಾದೆ. ಪುಟ್ಟ ಕಂದಮ್ಮ ಪಡೆದು ತಾಯಿಯ ಎಂಬ ಪದದ ಅರ್ಥದೊಂದಿಗೆ, ಪುಟ್ಟ ಕಂದಮ್ಮಗಳಿಗೆ ಪಡೆದು ತಾಯಿಯ ಎಂಬ ಪದದ ಅರ್ಥದೊಂದಿಗೆ ಸುಖವ ಅನುಭವಿಸಿದೆ, ಸುಖವ ಅನುಭವಿಸಿದೆ. ಏನೆಂದು ನಾ ಹೇಳಲಿ ನನ್ನ ಜೀವನದ ಅನುಭವ, ಏನೆಂದು ನಾ ಹೇಳಲಿ ನನ್ನ ಜೀವನದ ಅನುಭವ. ಗೆಳತಿಯರ ಒಡನಾಟದಲ್ಲಿ ಬೆರೆತೆ, ಗೆಳತಿಯರ ಪ್ರೀತಿನ ಕಂಡೆ, ಸರ್ವರಲ್ಲಿ ಸಬಾಳ್ವೆ ಇದ್ದರೆ, ಸರ್ವರಲ್ಲಿ ಸಬಾಳ್ವೆ ಇದ್ದರೆ ಜೀವಕ್ಕೊಂದು ಬೆಲೆ ಸುಖ ಶಾಂತಿ ನೆಮ್ಮದಿ, ಜೀವಕ್ಕೊಂದು ಬೆಲೆ ಸುಖ ಶಾಂತಿ ನೆಮ್ಮದಿ ಅನುಭವ ಸಿಗುವುದು ಎಂಬ ಅರಿವನ್ನು ಪಡೆದುಕೊಂಡೆ. ನೆಮ್ಮದಿಯ ಅನುಭವ ಸಿಗುವುದೆಂದು ಅಂಬ ಅರಿವನ್ನು ಪಡೆದುಕೊಂಡೆ. ಇನ್ನು ಏನೆಂದು ನಾ ಹೇಳಲಿ ನನ್ನ ಜೀವನದ ಅನುಭವ, ಇನ್ನು ಏನೆಂದು ನಾ ಹೇಳಲಿ ನನ್ನ ಜೀವನದ ಅನುಭವ, ನನ್ನ ಜೀವನದ ಅನುಭವ, ನನ್ನ ಜೀವನದ ಅನುಭವ. ಧನ್ಯವಾದಗಳು. ನಾನೇ ಬರೆದಿರುವ ಕವನವಿದು, ನಾನೇ ಹಾಡಿದ್ದೇನೆ. ಉಂಡೇನಹಳ್ಳಿಯ ಶೆಟ್ಟರ ಮಗಳು ನಾನು, ಮಧು ಜೆ ಕೋಟಿ, ಗದಗ.